ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಇದರ ಜೊತೆಗೆ ಉಚಿತವಾದಂತಹ ಎರಡು ಸೀರೆ ನಿಜವಾಗ್ಲೂ ನೀಡ್ತಾರ ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅನ್ನುವಂತಹ ಎಲ್ಲ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಉಚಿತವಾದಂತಹ ಎರಡು ಸೀರೆ ಸಿಗುತ್ತಾ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅನ್ನುವಂತಹ ಮಾಹಿತಿ ಸಂಪೂರ್ಣವಾಗಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಈಗಾಗಲೇ ಎಲ್ಲ ಅಂದ್ರೆ ಮಹಿಳೆಯರು ಮೂವತ್ತಾರು ಸಾವಿರ ರೂಪಾಯಿ ಹಣನ ಪಡ್ಕೊಂಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನವರೆಗೂ ಕೂಡ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಎರಡೆರಡು ಸಾವಿರ ರೂಪಾಯಿಯಂತೆ ಹದಿನೆಂಟನೇ ಕಂತಿನವರೆಗೂ ಕೂಡ ಹಣ ಬಂದು ತಲುಪಿದೆ. ಇನ್ನೇನೆ ಕೆಲವೇ ದಿನಗಳಲ್ಲಿ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಎರಡು ಉಚಿತ ಸೀರೆ ಸಿಗ್ತಾ ಇದೆ. ಈ ಒಂದು ಮಾಹಿತಿ ಕೂಡ ಎಲ್ಲಾ ಕಡೆ ಹರಿದಾಡ್ತಾ ಇದೆ, ನೀವು ಕೂಡ ನೋಡೇ ಇರ್ತೀರಾ. ಈಗ ಉಚಿತವಾದಂತಹ ಎರಡು ಸೀರೆನ ಗೌರ್ಮೆಂಟ್ ಕಡೆಯಿಂದ, ಅದು ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಕಾಂಗ್ರೆಸ್ ಸರ್ಕಾರದವರು ನೀಡ್ತಾ ಇದ್ದಾರೆ ಅಂದ್ಬಿಟ್ಟು ಎಲ್ಲರಲ್ಲೂ ಕೂಡ ಆತಂಕ ಇರುತ್ತೆ. ಯಾಕಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕೂಡ ಈ ಒಂದು ಮಾಹಿತಿಯ ಬಗ್ಗೆ ತುಂಬಾನೇ ವೈರಲ್ ಕೂಡ ಆಗ್ತಾ ಇದೆ. ಉಚಿತವಾಗಿ ಎರಡು ಸೀರೆ ಕೊಡ್ತಾರಂತೆ ನೋಡಿ ಅಂತ ಅಂದ್ಬಿಟ್ಟು, ಅದಕ್ಕೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಏನೇನು ಅಂತ ಅಂದ್ಬಿಟ್ಟು ಏನೇನೋ ಮಾಹಿತಿಗಳು ಕೂಡ ಹರಿದಾಡ್ತಾ ಇದ್ದಾವೆ. ಇದನ್ನೆಲ್ಲ ನೀವು ನೋಡಿದಾಗ ನೀವು ಕೂಡ ಅನ್ಕೊಂತೀರಾ ಸರ್ಕಾರದ ಮುಖಾಂತರ ಎರಡು ಉಚಿತ ಸೀರೆ ಕೊಡ್ತಾ ಇದ್ದಾರಂತೆ ಅಂತ ಅಂದ್ಬಿಟ್ಟು. ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಏನು ಅಂದ್ರೆ ಖಚಿತವಾದಂತಹ ಮಾಹಿತಿ ಏನು ಅಂತ ಅಂದ್ಬಿಟ್ಟು ನಾನು ನಿಮ್ಗೀಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಕಾಂಗ್ರೆಸ್ ಸರ್ಕಾರದವರು ಪಂಚ ಗ್ಯಾರಂಟಿ ಯೋಜನೆಗಳನ್ನ ತಗೊಂಡು ಬಂದಿದ್ದಾರೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆ ಅತಿ ಹೆಚ್ಚಿನ ಪ್ರಾಮುಖ್ಯತೆ ಕೂಡ ಪಡ್ಕೊಂಡಿದೆ. ಪ್ರತಿ ತಿಂಗಳು ಕೂಡ ಮಹಿಳೆಯರ ಖಾತೆಗೆ ಉಚಿತವಾಗಿ ಎರಡ್ ಸಾವಿರ ರೂಪಾಯಿ ಹಣ ಕೂಡ ಸಿಗ್ತಾ ಇದೆ. ಈ ಒಂದು ವಿಷಯ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಆದ್ರೆ ಇವಾಗ ಉಚಿತವಾದಂತಹ ಎರಡು ಸೀರೆ ಅದು ಗೃಹಲಕ್ಷ್ಮಿ ಯೋಜನೆ ಅಡಿ ಕೊಡ್ತಾ ಇದ್ದಾರೆ ಅಂತಂದಾಗ ನಿಮ್ಮಲ್ಲೂ ಕೂಡ ಒಂದು ಡೌಟ್ ಬರುತ್ತೆ, ನಿಜವಾಗ್ಲೂ ನಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಎರಡು ಉಚಿತವಾದಂತಹ ಸೀರೆ ಸಿಗ್ತಾ ಇದೆಯಾ ಅಂತ ಅಂದ್ಬಿಟ್ಟು. ಇವಾಗ ಇದ್ರ ಬಗ್ಗೆ ಏನ್ ಮಾಹಿತಿ ಅಂತಂದ್ರೆ, ಇವಾಗ ನೀವು ಪಂಚ ಗ್ಯಾರಂಟಿ ಯೋಜನೆನ ಕಾಂಗ್ರೆಸ್ ಸರ್ಕಾರದವರು ಜಾರಿಗೆ ತಗೊಂಡ್ ಬಂದಿದ್ದಾರೆ. ಜೊತೆಗೆ ಅದರಲ್ಲಿ ಮುಖ್ಯವಾದಂತಹ ಯೋಜನೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯನ್ನ ಆಗಿರುತ್ತೆ. ಈ ಒಂದು ಯೋಜನೆ ಬಂದು ಅತಿ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ. ನಮ್ಮ ರಾಜ್ಯ ಅಂತ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ನಮ್ಮ ಕರ್ನಾಟಕದ ಗೃಹಲಕ್ಷ್ಮಿ ಯೋಜನೆ ಸದ್ದು ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಯಾರಿಗೆ ಅಂದ್ರೆ ಇಂಥವ್ರಿಗೆ ಗೊತ್ತಿಲ್ಲ ಅನ್ನೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಎಲ್ಲಾ ರಾಜ್ಯದಲ್ಲಿರುವಂತಹ ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಪರಿಚಯ ಇದೆ. ಉಚಿತ ಎರಡು ಸೀರೆ, ಉಚಿತ ಎರಡು ಸಾವಿರ ರೂಪಾಯಿ. ಈಗ ಉಚಿತ ಎರಡು ಸಾವಿರ ರೂಪಾಯಿ ಹಣ ನೀವು ಈಗಾಗಲೇ ಪಡ್ಕೊಂತಾ ಇರ್ತೀರಾ. ಈಗ ಉಚಿತ ಎರಡು ಸೀರೆ ಬಗ್ಗೆ ಏನು ಮಾಹಿತಿ ಅನ್ನೋದಾದ್ರೆ, ಕಾಂಗ್ರೆಸ್ ಸರ್ಕಾರದವರು ಈ ತರ ಸೌಲಭ್ಯ ಕೊಡ್ತಾ ಇದ್ದಾರೆ. ಇದನ್ನ ಗಮನಿಸಿದಂತಹ ಬಿಜೆಪಿ ಸರ್ಕಾರದಲ್ಲಿರುವಂತಹ ಒಬ್ರು ಶಾಸಕರು ಏನಂತ ಹೇಳಿದ್ದಾರೆ ಅಂತಂದ್ರೆ, ನೀವು ಈ ತರ gruhalakshmi ಯೋಜನೆ ಜಾರಿಗೆ ತಗೊಂಡು ಬಂದಿರೋದು ನಮ್ಮ ಜನಸಾಮಾನ್ಯರಿಗೆ ಮತ್ತೆ ಮಹಿಳೆಯರೆಲ್ರಿಗೂ ಕೂಡ ತುಂಬಾ ಯೂಸ್ ಆಗಿದೆ. ಅದರಲ್ಲಿ ಎರಡು ಮಾತು ಬೇಡ, ಯೂಸ್ ಆಗಿದೆ. ಸೊ ನೀವು ಅದ್ರ ಜೊತೆಗೆ ಒಂದು ಎರಡು ಉಚಿತ ಸೀರೆ ಕೊಟ್ಬಿಡಿ, ವರ್ಷಕ್ಕೆ ಉಚಿತ ಎರಡು ಸೀರೆ ಕೊಡಿ, ಇನ್ನೂ ಕೂಡ ನಮ್ಮ ಮಹಿಳೆಯರೆಲ್ಲರೂ ಕೂಡ ಸಂತೋಷ ಪಡ್ತಾರೆ, ನಮ್ಮ ಮಹಿಳಾ ಮಣಿಗಳಿಗೆ ಇನ್ನೂ ಕೂಡ ಸಂತೋಷ ಖುಷಿ ಸಿಗತ್ತೆ, ಈ ತರ ಒಳ್ಳೊಳ್ಳೆ ಕಾರ್ಯಗಳು ಮಾಡ್ತಾ ಇದ್ರಲ್ಲ ಅಂದ್ಬಿಟ್ಟು ಅವ್ರು ತಿಳಿಸಿರುವಂಥದ್ದು ಬಿಜೆಪಿ ಸರ್ಕಾರದ ಒಬ್ರು ಶಾಸಕರು ಈ ರೀತಿ ಹೇಳಿದ್ದಾರೆ. ಅವರು ಹೇಳೋಕೆ ಅಂದ್ರೆ ಏನು ಕಾರಣ ಅನ್ನೋದಾದ್ರೆ, ಇವಾಗ ಸೀರೆಗಳನ್ನ ನೇಕಾರರು ನೇಯ್ದಿ ಸೀರೆನ ತಯಾರು ಮಾಡ್ತಾರಲ್ವಾ, ಸೊ ಅಂತಹ ನೇಕಾರರಿಗೆ ಒಂದು ಉಪಯೋಗ ಆಗಬೇಕು. ಈ ತರ ಸೀರೆಗಳು ಅವರು ಕೂಡ ಉತ್ಪಾದಿಸಿರ್ತಾರೆ, ಬಟ್ ಯಾರು ಕೂಡ ಅಂತಹ ಸೀರೆಗಳನ್ನ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಎಲ್ಲರೂ ಕೂಡ ಮಾಡ್ರನ್ ಅಂತೆ ಡಿಸೈನ್ ನೋಡ್ತಾರೆ, ಬ್ರ್ಯಾಂಡ್ ನೋಡ್ತಾರೆ, ಈ ಥರ ಎಲ್ಲ ಸೀರೆಗಳನ್ನ ನಮ್ಮ ಮಹಿಳೆಯರು ತಗೊತಾ ಇರ್ತಾರೆ. ಯಾರು ಕೂಡ ಈಗ ಹಿಂದಿನ ಕಾಲದ ಸೀರೆ ಅಂತಂದರೆ ತುಂಬ ಯಾರು ಇಷ್ಟಪಡೋದಕ್ಕೆ ಹೋಗೋದಿಲ್ಲ. ಎಲ್ಲರೂ ಕೂಡ modern sari, new design, new style ಈ ಥರ ಎಲ್ಲ ನೋಡ್ತಾರೆ. ಆದ್ರಿಂದಾಗಿ ಈ ಥರ ನೇಕಾರರು ಇವಾಗ ಸೀರೆಗಳನ್ನೆಲ್ಲ ನೇಯ್ದು ಮಾರಿದ್ರು ಕೂಡ ಅವ್ರಿಗೆ ಅಂದರೆ ಸೀರೆ ಸೇಲ್ ಆಗ್ತಾ ಇಲ್ಲ. ಇದು ಒಂದು ಮುಖ್ಯ ಕಾರಣ ಆಗುತ್ತೆ. ಆದ್ರಿಂದಾಗಿ ಇದನ್ನೆಲ್ಲ ಗಮನಿಸಿದಂತಹ ಒಬ್ರು ಶಾಸಕರು ಏನಂತ ಹೇಳಿದ್ದಾರೆ ಕಾಂಗ್ರೆಸ್ ಸರ್ಕಾರದವ್ರಿಗೆ ಅಂದರೆ, ದಯವಿಟ್ಟು ನೀವು ಇವರಿಂದ ಪರ್ಚೇಸ್ ಮಾಡ್ಕೊಳ್ಳಿ, ಪರ್ಚೇಸ್ ಮಾಡಿಕೊಂಡು ಮಹಿಳೆಯರಿಗೆ ಉಚಿತವಾಗಿ ವರ್ಷಕ್ಕೆ ಎರಡು ಸೀರೆನ ಆ ಮಹಿಳೆಯರಿಗೆ ಕೊಡಿ ಅಂತ ಅಂದ್ಬಿಟ್ಟು ಅವರು ಹೇಳಿದ್ದಾರೆ. ಯಾವುದಾದ್ರೂ ಒಂದು ಹಬ್ಬ ಹರಿದಿನಕ್ಕೋ ಮಹಿಳೆಯರಿಗೆ ಕೊಟ್ಟುಬಿಡಿ, ಇನ್ನೂ ಕೂಡ ಒಂದು ಒಳ್ಳೆ ಕಾರ್ಯ ಮಾಡ್ದಂಗೆ ಅನ್ಸುತ್ತೆ. ಜೊತೆಗೆ ಮಹಿಳೆಯರ ಆಶೀರ್ವಾದ ಕೂಡ ಸಿಗುತ್ತೆ, ಮಹಿಳೆಯರು ಕೂಡ ತುಂಬ ಸಂತೋಷ ಪಡ್ತಾರೆ. ಈ ಥರ ಎರಡು ಸೀರೆ ಕೊಡ್ತಾ ಇದ್ದಾರೆ, ಜೊತೆಗೆ ಎರಡು ಸಾವಿರ ರೂಪಾಯಿ ಹಣ ಕೊಡ್ತಾ ಇದ್ದಾರೆ ಅಂತಂದಾಗ ಎಲ್ಲ ಮಹಿಳೆಯರಿಗೂ ಕೂಡ ಸಂತೋಷ ಆಗೇ ಆಗತ್ತೆ. ಅದು ಹಬ್ಬದ ದಿನ ಕೊಡ್ತಾರೆ ಅಂದ್ರೆ ಇನ್ನೂ ಕೂಡ ತುಂಬಾ ಖುಷಿ ಆಗುತ್ತೆ. ಈ ತರ ಅವರು ತಿಳಿಸಿದ್ದಾರೆ. ಆದ್ರೆ ಕಾಂಗ್ರೆಸ್ ಸರ್ಕಾರದವರು ಇದ್ರ ಬಗ್ಗೆ ಇನ್ನೂ ಕೂಡ ಏನೋ ನಿರ್ಧಾರ ತಗೊಂಡಿಲ್ಲ. ಅವರು ಆ ನಿರ್ಧಾರ ತಗೊಂಡಿಲ್ಲ, ನೋಡೋಣ ಅಂತ ಅಂತ ಹೇಳಿದ್ದಾರೆ ಅಷ್ಟೇ ಅವರು. ಅಲ್ಲಿ ನೀವು ಈ ತರ ಸೀರೆ ಕೊಡ್ತೀವಿ ನಾವು ಉಚಿತವಾಗಿ, ವರ್ಷಕ್ಕೆ ಎರಡು ಕೊಟ್ಟು ಬಿಡ್ತೀವಿ, ಈಗಲಿಂದಾನೇ ಸ್ಟಾರ್ಟ್ ಮಾಡ್ತೀವಿ, ಯುಗಾದಿ ಹಬ್ಬ ಆಯ್ತಲ್ವಾ, ಸೊ ಯುಗಾದಿ ಹಬ್ಬದಲ್ಲೂ ಅಷ್ಟೇ ಈ ಒಂದು ಮಾಹಿತಿ ಹರಿದಾಡ್ತಾನೆ ಇತ್ತು, ಯುಗಾದಿ ಹಬ್ಬಕ್ಕೆ ಉಚಿತ ಸೀರೆ ಅಂತ ಅಂದ್ಬಿಟ್ಟು. ಆ ಥರ ಏನೂ ಇಲ್ಲ, ಅವರು ಅದ್ರ ಬಗ್ಗೆ ನೋಡೋಣ ಅಂತ ಹೇಳಿದರೆ ವಿನಃ ಯಾವುದೇ ರೀತಿಯಾಗಿ ಅವರು ನಿರ್ಧಾರನ ತಗೊಂಡಿಲ್ಲ. ಜೊತೆಗೆ ಈ ಥರ ಅರ್ಜಿ ಸಲ್ಲಿಸಿ, ಇವಾಗ ನೀವು ಉಚಿತ ಸೀರೆ ಪಡೀಲಿಕ್ಕೆ ಈಗ ಅರ್ಜಿ ಸಲ್ಲಿಸಿ, ಇಲ್ಲಿಗೋಗಿ ಅರ್ಜಿ ಸಲ್ಲಿಸಿ, ಇಷ್ಟೆಲ್ಲ ದಾಖಲೆ ತೊಗೊಂಬನ್ನಿ ಅಂತ ಎಲ್ಲೂ ಏನು ಮೆನ್ಷನ್ ಮಾಡಿ ಏನೂ ಹೇಳಿಲ್ಲ. ಸುಮ್ಮನೆ ಕೆಲವೊಂದಷ್ಟು ಟಿ ವಿ ಚಾನಲ್ಗಳು ಟಿ ವಿ ಚಾನಲ್ಗಳಲ್ಲಂತೂ ತೋರಿಸೇ ಇರಲ್ಲ, ಯೂಟ್ಯೂಬ್ ಚಾನಲ್ಗಳಲ್ಲಿ ತೋರಿಸಿರ್ತಾರೆ. ಸುಮ್ಮನೆ ತೋರಿಸುವಂಥದ್ದು ಈ ಥರ ಅರ್ಜಿ ಸಲ್ಲಿಸಿ ಈ ಥರ ಸೀರೆ ಪಡ್ಕೊಳ್ಳಿ ಅಂತ ಅವೆಲ್ಲ ಫೇಕು. ಜೊತೆಗೆ ಹಣ ಕೂಡ ಕಟ್ಟಿಸ್ಕೊತಾ ಇರ್ತಾರೆ. ಆ ಥರ ಯಾರು ಕೂಡ ಹಣ ಕಟ್ಟಲಿಕ್ಕಾಗಲಿ, ಯಾರೋ ಒಬ್ರು ಹೇಳಿದ್ರು ಅಂತ ಅಂದ್ಬಿಟ್ಟು ಹಣ ಇನ್ವೆಸ್ಟ್ ಮಾಡೋದು ಮತ್ತೊಂದು ಅಥವಾ ಅರ್ಜಿ ಸಲ್ಲಿಸೋಕೆ ಹೋಗೋದು ಈ ಥರ ಏನು ಮಾಡೋಕೆ ಹೋಗಬೇಡಿ. ಯಾಕಂತಂದರೆ ಟಿ ವಿಗಳಲ್ಲೇ ತೋರಿಸ್ತಾರೆ, ಟಿ ವಿಲೂ ಕೂಡ ನ್ಯೂಸ್ ಚಾನಲ್ಗಳು ಇರ್ತವೆ, ಸೊ ಅದರಲ್ಲಿ ಪಕ್ಕ ತೋರಿಸ್ತಾರೆ. ಜೊತೆಗೆ ಯಾರು ಇವಾಗ ಕಾಂಗ್ರೆಸ್ ಸರ್ಕಾರದಿಂದ so C M Siddaramaiah sir ಅವರೇ ಸ್ವತಃ ಅನೌನ್ಸ್ ಮಾಡಬೇಕಾಗತ್ತೆ. ಅವರು ಕೂಡ ಅನೌನ್ಸ್ ಮಾಡೋದೆಲ್ಲ ಟಿ ವಿಲಿ ಬರುತ್ತೆ. ಆವಾಗ ನೀವು ನಂಬ್ಕೊಂಡು ಅರ್ಜಿನ ಸಲ್ಲಿಸಿ, ಅದನ್ನ ಬಿಟ್ಟು ಯಾರೋ ಒಬ್ರು ಹೇಳಿದ್ರು ಅಂತ ಅಂದ್ಬಿಟ್ಟು ನೀವು ಟಿವಿ ಮಾಧ್ಯಮಗಳಲ್ಲಿ ಬರೋವರೆಗೂ ಕೂಡ ನೀವು ವೆಯ್ಟ್ ಮಾಡಿ. ಸುಮ್ಮನೆ ಇವಾಗ ಯೂಟ್ಯೂಬ್ ಚಾನಲ್ ಆಗಲಿ, ಫೇಸ್ಬುಕ್ಕಲ್ಲಾಗಲಿ, ಗೂಗಲಲ್ಲಾಗಲಿ ನೋಡಿಕೊಂಡು ನೀವು ಅರ್ಜಿ ಸಲ್ಲಿಸೋದಕ್ಕಾಗಲಿ ಏನಕ್ಕಾಗಲಿ ಹೋಗೋಕೆ ಹೋಗಬೇಡಿ.
ಸರ್ಕಾರನೇ ಸ್ವತಃ ತಿಳಿಸ್ತಾರೆ, ಆವಾಗ ನೀವು ಅರ್ಜಿನ ಸಲ್ಲಿಸಿ. ಇಲ್ಲಿ ನಡೆದಿರುವಂತಹ ಮ್ಯಾಟರ್ ಬಂದು ಇಷ್ಟೇನೆ. ಯಾರೋ ಒಬ್ಬರು ಶಾಸಕರು ಈ ಥರ ಹೇಳಿದರೆ ಒಳ್ಳೆ ಕಾರ್ಯ ಆಗುತ್ತೆ, ಜೊತೆಗೆ ನೇಕಾರರಿಗೂ ಕೂಡ ಉಪಯೋಗ ಆಗುತ್ತೆ. ಯಾಕಂತಂದರೆ ಅವ್ರ ಜೀವನ ಕೂಡ ನಡೆಸೋದಕ್ಕೆ ತುಂಬ ಅಂದರೆ ಅನುಕೂಲ ಕೂಡ ಆಗುತ್ತೆ. ಈಗ ಸೀರೆ ಸೇಲ್ ಆಗಿಲ್ಲ ಅಂತಂದರೆ ಅವ್ರು ಇನ್ವೆಸ್ಟ್ ಮಾಡಿರೋದನ್ನು ಕೂಡ ಅವರು ಮತ್ತೆ ತಗೊಳ್ಳೋದಕ್ಕಾಗೋದಿಲ್ಲ. ಇವಾಗ ಒಂದು ಒಂದು ಲಕ್ಷ ಬಂಡವಾಳ ಹಾಕಿದ್ದಾರೆ ಅಂತಂದರೆ ಅದರಿಂದ ಅವ್ರು ಎರಡು ಲಕ್ಷ ತಗೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಯಾಕಂತಂದರೆ ಅಷ್ಟು ಸೀರೆ ಸೇಲ್ ಆಗಿಲ್ಲ ಅಂತಂದರೆ ಅವ್ರಿಗೂ ಕೂಡ ನಷ್ಟ ಆಗುತ್ತೆ. ಅದು ಒಂದು ಲಕ್ಷ ದುಡಿಯೋಕ್ಕೂ ಕೂಡ ಆಗೋದಿಲ್ಲ. ಇನ್ವೆಸ್ಟ್ ಮಾಡಿರೋ ಅಮೌಂಟ್ನ ನಾವು ರಿಟರ್ನ್ ತಗೊಳ್ಳೋದಕ್ಕೂ ಅವ್ರಿಗೆ ಕಷ್ಟ ಆಗುತ್ತೆ. ಆದ್ದರಿಂದಾಗಿ ಈ ರೀತಿಯಾಗಿ ಒಬ್ಬರು ಶಾಸಕರು ಹೇಳಿದ್ದಾರೆ, ಈಗ ಇವ್ರಿಗೂ ಉಪಯೋಗ ಆಗುತ್ತೆ ಆ್ಯಂಡ್ ಮಹಿಳೆಯರಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಸರ್ಕಾರ ನೋಡೋಣ ಅಂತ ಹೇಳಿದ್ದಾರೆ ವಿನಃ ಅದ್ರ ಬಗ್ಗೆ ಯಾವುದೇ ಥರ ಡೀಟೇಲ್ ಆಗಿ ಏನು ಮಾಹಿತಿ ಕೊಟ್ಟಿಲ್ಲ. ಜೊತೆಗೆ ಅರ್ಜಿ ಸಲ್ಲಿಸಿ ಅಂತಲೂ ಕೂಡ ಹೇಳಿಲ್ಲ. ಇದ್ರ ಬಗ್ಗೆ ಇಷ್ಟೇ ಸ್ಪಷ್ಟನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಉಚಿತವಾದಂತಹ ಸೀರೆ ಗೃಹಲಕ್ಷ್ಮಿ ಯೋಜನೆ ಅಡಿ ಸಿಗುತ್ತಾ ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ, ಶೇರ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.